Hello friends, welcome back to my channel. ಇವತ್ತು ನಾನು ಬೇವಿನ ಬೆಲ್ಲ ಪಾನಕ ಮಾಡೋದು ಹೇಗಂತ ಹೇಳ್ಕೊಡ್ತಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಗ್ಲಾಸ್ ನೀರು, ಬೆಲ್ಲ, ಹುಣಸೆಹಣ್ಣು, ಮಾವಿನಕಾಯಿ ಮತ್ತು ಬೇವಿನ ಎಲೆ. ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಅದಾದಮೇಲೆ ನಾನು ಕಾಲು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಸ್ವಲ್ಪ ಬೆಲ್ಲ ಜಾಸ್ತಿ ಬೇಕಂದರೆ ಬೆಲ್ಲ ಹಾಕ್ಕೋಬೋದು. ನಾನು ಕಾಲು ಕಪ್ ಅಷ್ಟೇ ತೊಗೊಂಡಿರೋದು. ಬೆಲ್ಲ ಹಾಕ್ಕೊಂಡು ಅದನ್ನು ಬೆಲ್ಲ ಚೆನ್ನಾಗಿ ಕರಗಿಸ್ಬೇಕು. ಚೆನ್ನಾಗಿ ಕರಗಿಸ್ಬೇಕು, ಯಾಕಂದರೆ ಕರಗಿಲ್ಲ ಅಂದರೆ ಬಾಯಲ್ಲಿ ಬೆಲ್ಲ ಹಂಗೆ ಹಂಗೆ ಬರುತ್ತೆ. ಸೊ ಚೆನ್ನಾಗಿ ಫುಲ್ ನೀಟಾಗಿ ಕರಗಿಸಿ ಅದಾದಮೇಲೆ ನಾನು ಹುಣಸೆಹಣ್ಣು ನೆನೆಯೋಕೆ ಹಾಕ್ಕೊಂಡಿದ್ದೆ 3 ಬೊಟ್ಟಷ್ಟು. ಸೊ ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಹುಣಸೆ ನಿಮಗೆ 2 ಬೊಟ್ಟು ಬೇಕಂದರೆ 2 ಹಾಕ್ಕೋಬೋದು. ಸೊ ನಾನು 3 ಬೊಟ್ಟು ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು ಹಾಕ್ಕೊಂಡ್ಮೇಲೆ ನಾನು ಅರ್ಧ ಮಾವಿನಕಾಯಿನ ತುರಿದಿಟ್ಕೊಂಡಿದ್ದೆ. ಸೊ ಅರ್ಧ ಮಾವಿನಕಾಯಿನ ಹಾಕ್ಕೊಳ್ಳಿ. ಅದಾದಮೇಲೆ ನಾನು 3 ಬೇವಿನ ಎಲೆನ ಕಟ್ ಮಾಡ್ಕೊಂಡಿದ್ದೆ. 3 ಬೇವಿನ ಎಲೆ, ನಿಮಗೆ ಎರಡೇ ಬೇಕಂದರೆ ಎರಡೇ ಹಾಕ್ಕೋಬೋದು, ಕಹಿ ಜಾಸ್ತಿ ಅನಿಸಿದರೆ. ಸೊ ನಾನು 3 ಬೇವಿನ ಎಲೆ ಹಾಕ್ಕೊಂಡಿದ್ದೀನಿ. ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಟೇಸ್ಟ್ ಬರುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ಟೇಸ್ಟ್ ಮಾಡಿ, ಕಹಿ ಸ್ವೀಟ್ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಆ್ಯಡ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಬೇವಿನ ಬೆಲ್ಲ ಪಾನಕ ರೆಡಿಯಾಗಿದೆ. ಇದು ನನ್ನ ಫಸ್ಟ್ ಮಿನಿ ವ್ಲಾಗ್. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you, bye.